Hello and welcome to price action trading course. ನಾನು ರಶ್ಮಿತ್. ಈ ವಿಡಿಯೋದಲ್ಲಿ cup and handle continuation pattern ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ಯಾಟರ್ನ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ, ಈ ಪ್ಯಾಟರ್ನನ್ನು ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ, ಇದೊಂದು ಕಂಟಿನ್ಯೂಷನ್ ಪ್ಯಾಟರ್ನ್. ನಾರ್ಮಲಿ ಇದು ಕ್ರಿಯೇಟ್ ಆಗುವಂಥದ್ದು ಬುಲ್ಲಿಶ್ ಮಾರ್ಕೆಟಲ್ಲಿ. ಯಾವುದೊಂದು ಸ್ಟಾಕ್ನ ಟ್ರೆಂಡ್ ಅಥವಾ ಇಂಡೆಕ್ಸ್ನ ಟ್ರೆಂಡ್ ಬುಲ್ಲಿಶ್ ಇದ್ದಾಗ ಈ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಈ ಪ್ಯಾಟರ್ನ್ ಕ್ರಿಯೇಟ್ ಆಗಿ ಬ್ರೇಕ್ಔಟ್ ಆದ ನಂತರ ನೆಕ್ಸ್ಟ್ ಟ್ರೆಂಡ್ ಅಗೇನ್ ಒಂದು ಅಪ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ, ಬುಲ್ಲಿಶ್ ಟ್ರೆಂಡನ್ನು ಕಂಟಿನ್ಯೂ ಮಾಡುತ್ತೆ. ಹಾಗಾದರೆ ಈ ಪ್ಯಾಟರ್ನ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ. ಸೊ ಈ ಪ್ಯಾಟರ್ನ್ ಕ್ರಿಯೇಟ್ ಆಗಬೇಕಾದ್ರೆ ಫಸ್ಟ್ ಒಂದು ಅಪ್ ಟ್ರೆಂಡ್ ಇರಬೇಕಾಗುತ್ತೆ. ಇದೊಂದು ಬುಲ್ಲಿಶ್ ಕಂಟಿನ್ಯೂಷನ್ ಪ್ಯಾಟರ್ನ್. ಹೆಚ್ಚಾಗಿ ಬುಲ್ಲಿಶ್ ಮಾರ್ಕೆಟಲ್ಲಿ ಅಥವಾ ಒಂದು ಟ್ರೆಂಡ್ ಪಾಸಿಟಿವ್ ಇರುವಾಗ ಸಿಗುವಂಥ ಒಂದು ಪ್ಯಾಟರ್ನ್ ಆಗುತ್ತೆ. ಸೊ ಪ್ರೈಸ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಈ ರೀತಿ ಅಪ್ ಮೂವನ್ನು ಕೊಟ್ಟು ಯಾವುದೊಂದು ಪಾಯಿಂಟಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಳ್ಳುತ್ತೆ. ನೆಕ್ಸ್ಟ್ ಒಂದು ಸ್ಲೋ ಆಗಿ ಪ್ರೈಸ್ ಡೌನ್ ಮೂವನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಡೌನ್ ಮೂವನ್ನು ಕೊಟ್ಕೊಂಡು ಒಂದು ರೌಂಡ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಈ ರೀತಿ ಒಂದು ರೌಂಡಿಂಗ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ, ಒಂದು ಕಪ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಹೆಸರಲ್ಲೇ ಇರುವ ಹಾಗೆ ಒಂದು ಕಪ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಕ್ರಿಯೇಟ್ ಮಾಡಿ ಪ್ರೀವಿಯಸ್ ರೆಸಿಸ್ಟೆನ್ಸ್ ಲೆವೆಲ್ ಏನಿತ್ತು, ಈ ರೆಸಿಸ್ಟೆನ್ಸ್ ಲೆವೆಲ್ ಏನಿತ್ತು, ಆ ರೆಸಿಸ್ಟೆನ್ಸ್ ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ಅಗೈನ್ ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ರಿಜೆಕ್ಷನನ್ನು ಫೇಸ್ ಮಾಡಿ ಅಗೈನ್ ಒಂದು ಡೌನ್ ಮೂವನ್ನು ಕೊಡುತ್ತೆ. ಡೌನ್ ಮೂವನ್ನು ಕೊಟ್ಕೊಂಡು ಇಲ್ಲೊಂದು ಪ್ಯಾಟರ್ನನ್ನು ಕ್ರಿಯೇಟ್ ಮಾಡ್ಬೋದು, ಹ್ಯಾಂಡಲ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ಒಂದು ಕನ್ಸಾಲಿಡೇಷನನ್ನು, ರೆಕ್ಟ್ಯಾಂಗಲ್ ಕನ್ಸಾಲಿಡೇಷನನ್ನು ಮಾಡ್ಬೋದು, ಅಥವಾ ಒಂದು ಅಗೈನ್ ಒಂದು ರೌಂಡ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡ್ಬೋದು. ಈಗ ರೌಂಡ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡಿ ಈ ರೆಸಿಸ್ಟೆನ್ಸ್ ಲೆವೆಲ್ ಏನಿದೆ ಅದನ್ನು ಬ್ರೇಕ್ಔಟ್ ಮಾಡಿಕೊಂಡು ಅಪ್ ಮೂವನ್ನು ಕೊಡಬೇಕಾಗತ್ತೆ. ಇಲ್ಲಿ ಫಸ್ಟ್ ರೆಸಿಸ್ಟೆನ್ಸ್ ಇದಾಗುತ್ತೆ. ನೆಕ್ಸ್ಟ್ ಅಗೈನ್ ಒಂದು ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಬರುತ್ತೆ. ನೆಕ್ಸ್ಟ್ ಅಗೈನ್ ಆ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿದಾಗ ಈ ಪ್ಯಾಟರ್ನ್ ಕಂಪ್ಲೀಟ್ ಆಗುತ್ತೆ. ಒಂದು ಕಪ್, ಅದೇ ರೀತಿ ಇದೊಂದು ಹ್ಯಾಂಡ್ ರೀತಿ ತೋರುತ್ತೆ. ಈ ಪ್ಯಾಟರ್ನ್ ಹೆಸರು ಹೇಳುವ ಹಾಗೆ ಒಂದು ಕಪ್ ಹಾಗೆ ಹ್ಯಾಂಡ್ ರೀತಿಯಲ್ಲಿ ತೋರೋದ್ರಿಂದ ಇದನ್ನು ಕಪ್ ಆ್ಯಂಡ್ ಹ್ಯಾಂಡ್ಲ್ ಪ್ಯಾಟರ್ನ್ ಅಂತ ಕರಿತೀವಿ. ಇಲ್ಲಿ ಬ್ರೇಕ್ಔಟ್ ಆದಾಗ ನಾವಿಲ್ಲಿ ಟ್ರೇಡನ್ನು ಇನಿಷಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಟ್ರೆಂಡ್, ಈ ಪ್ರೀವಿಯಸ್ ಟ್ರೆಂಡ್ ಏನು ಅಪ್ ಇತ್ತು ಅದೇ ರೀತಿಯಲ್ಲಿ ನೆಕ್ಸ್ಟ್ ಟ್ರೆಂಡ್ ಒಂದು ಅಪ್ ಮೂವಲ್ಲೇ ಕಂಟಿನ್ಯೂ ಆಗುತ್ತೆ. ಈ ಪ್ಯಾಟರ್ನ ಡೆಪ್ತ್ ಏನಿದೆ, ಈ ಕಪ್ನ ಡೆಪ್ತ್ ಏನಿದೆ, ಅಷ್ಟು ದೊಡ್ಡದಾದ ಟಾರ್ಗೆಟನ್ನು ನಾವು ಮಿನಿಮಮ್ ಆಗಿ ಈ ಬ್ರೇಕ್ಔಟ್ ಪಾಯಿಂಟಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ನಾವು ಮೆಷರ್ ಮಾಡಿದಾಗ ಎಷ್ಟೇ ದೊಡ್ಡದಾದ ಅಪ್ಸೈಡ್ ಟಾರ್ಗೆಟನ್ನು ಬ್ರೇಕ್ಔಟ್ ಪಾಯಿಂಟಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಹಾಗಾದರೆ ಈ ಪ್ಯಾಟರ್ನ ಸೈಕಾಲಜಿ ಏನು ಹೇಳುತ್ತೆ? ಟ್ರೆಂಡ್ ಒಂದು ಪಾಸಿಟಿವ್ ಇತ್ತು, ನೆಕ್ಸ್ಟ್ ಪ್ರೈಸ್ ಒಂದು ಸ್ಲೋಯಿಶ್ ಆಗಿ ಡೌನ್ ಮೂವನ್ನು ಕೊಡ್ತಾ ಇದೆ. ಸೊ ಇಲ್ಲಿ ಡೌನ್ ಮೂವನ್ನು ಕೊಡುವಾಗ ಇಲ್ಲಿ ವಾಲ್ಯೂಮ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲಿ ಹ್ಯೂಜ್ ಆ್ಯಕ್ಟಿವಿಟಿಯನ್ನು ನಡೆಯೋದಿಲ್ಲ, ಪ್ರೈಸ್ ಮೊಮೆಂಟಮ್ ಕಳ್ಕೊಳ್ಳುತ್ತೆ, ಸ್ಲೋ ಆಗಿ ಡೌನ್ ಬರುತ್ತೆ. ಇಲ್ಲಿ ಏನಾಗುತ್ತೆ, ಒಂದಷ್ಟು ವೀಕ್ ಸೆಲ್ಲರ್ಗಳು ಎಂಟರ್ ಆಗ್ತಾರೆ ಅಥವಾ ಒಂದಷ್ಟು ಜನ ವೀಕ್ ಬೈಯರ್ಗಳು ಎಕ್ಸಿಟ್ ಆಗ್ತಾ ಇರ್ತಾರೆ. ಸ್ಟ್ರಾಂಗ್ ಹ್ಯಾಂಡ್ಗಳು ಇಲ್ಲಿ ಪ್ರೈಸನ್ನು ಅಕ್ಯುಮುಲೇಟ್ ಮಾಡ್ತಾ ಇರ್ತಾರೆ. ಅಗೇನ್ ಪ್ರೈಸ್ ಈ ಲೆವೆಲ್ಗೆ ರೀಚ್ ಆಗುತ್ತೆ, ಪ್ರೀವಿಯಸ್ ರೆಸಿಸ್ಟೆನ್ಸ್ ಲೆವೆಲ್ಗೆ ರೀಚ್ ಆಗುತ್ತೆ. ನೆಕ್ಸ್ಟ್ ಅಗೇನ್ ರೆಸಿಸ್ಟೆನ್ಸನ್ನು ಫೇಸ್ ಮಾಡ್ಕೊಂಡು ಪ್ರೈಸ್ ಡೌನ್ ಬರುತ್ತೆ. ಇಲ್ಲಿ ಡೌನ್ ಬಂದಾಗ ಅಗೇನ್ ಈ ಪ್ರೀವಿಯಸ್ ಬೇಸ್ ಏನಿದೆ ಅಥವಾ ಪ್ರೀವಿಯಸ್ ಲೋ ಏನಿದೆ ಇದನ್ನು ಬ್ರೇಕ್ ಮಾಡಲ್ಲ, ಅದಕ್ಕಿಂತ ಮುಂಚೆನೇ ರಿವರ್ಸ್ ಆಗುತ್ತೆ. ಇದು ಏನನ್ನು ಸಜೆಸ್ಟ್ ಮಾಡುತ್ತೆ, ಇಲ್ಲಿ ವೀಕ್ ಸೆಲ್ಲರ್ ಇದ್ದಾರೆ ಅಥವಾ ಸ್ಟ್ರಾಂಗ್ ಬೈಯರ್ಗಳು ಈ ಝೋನ್ಗಳಲ್ಲಿ ಎಂಟರ್ ಆಗಿದ್ದಾರೆ. ಸೊ ಅವರು ಪ್ರೈಸನ್ನು ಡೌನ್ ಬರ್ಲಿಕ್ಕೆ ಬಿಡ್ತಾ ಇಲ್ಲ, ಪ್ರೈಸನ್ನು ಅಗೇನ್ ಬ್ರೇಕ್ಔಟ್ ಮಾಡ್ತಾರೆ, ಅಪ್ಸೈಡ್ ಪುಷ್ ಮಾಡ್ತಾರೆ. ಇದು ಪಾಸಿಟಿವ್ ಆಗುತ್ತೆ. ನೆಕ್ಸ್ಟ್ ಟ್ರೆಂಡನ್ನು ನಾವು ಅಪ್ಸೈಡ್ ಮೂವ್ ಆಗೋದನ್ನು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ನಾವು ಒಂದು ಚಾರ್ಟ್ನ ಎಕ್ಸಾಂಪಲ್ ಮುಖಾಂತರ ಈ ಪ್ಯಾಟರ್ನನ್ನು ಅನಲೈಸ್ ಮಾಡೋದಾದರೆ ನಾವೊಂದು ಟಾಟಾ ಮೋಟಾರ್ಸ್ನ ಚಾರ್ಟನ್ನು ನೋಡ್ತಾ ಇದ್ದೀವಿ. ಟಾಟಾ ಮೋಟಾರ್ಸ್ನ ಚಾರ್ಟಲ್ಲಿ ಒಂದು ಟ್ರೆಂಡ್ ಸ್ಟ್ರಾಂಗ್ ಆದ ಪಾಸಿಟಿವ್ ಮೂವನ್ನು ಕೊಡ್ತಾ ಇತ್ತು. ನಾವಿಲ್ಲಿ ನೋಡ್ಬೋದು, ಒಂದು ಸ್ಟ್ರಾಂಗ್ ಪಾಸಿಟಿವ್ ಮೂವನ್ನು ಕೊಡ್ತಾ ಇತ್ತು. ಒಂದು ಪಾಯಿಂಟಲ್ಲಿ ಇಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಳುತ್ತೆ. ರೆಸಿಸ್ಟೆನ್ಸನ್ನು ಪಡ್ಕೊಂಡ ನಂತರ ನೆಕ್ಸ್ಟ್ ಪ್ರೈಸ್ ಒಂದು ಡೌನ್ ಮೂವನ್ನು ಕೊಡ್ತಾ ಹೋಗುತ್ತೆ. ಡೌನ್ ಮೂವನ್ನು ಕೊಡ್ತಾ ಹೋದಾಗ ನೀವು ನೋಡ್ಬೋದು, ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲ್ಗಳು ಏನು ಕ್ರಿಯೇಟ್ ಆಗೋದಿಲ್ಲ. ಒಂದು ಸ್ಮಾಲ್ ಬೇರಿಶ್ ಕ್ಯಾಂಡಲ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸ್ಟ್ರಾಂಗ್ ಸೆಲ್ಲಿಂಗ್ ಪ್ರೆಷರ್ ಬರೋದಿಲ್ಲ, ಕಂಟಿನ್ಯೂಸ್ ಆಗಿ ಸೆಲ್ಲಿಂಗ್ ಪ್ರೆಷರ್ ಬರೋದಿಲ್ಲ. In fact previous swing low ಏನಿತ್ತು ಅಥವಾ ಪ್ರೀವಿಯಸ್ ರೆಸಿಸ್ಟೆನ್ಸ್ ಲೆವೆಲ್ ಏನಿತ್ತು, ಇಲ್ಲಿ ಈ ಲೆವೆಲನ್ನೇ ಹೋಲ್ಡ್ ಮಾಡುತ್ತೆ. ಆ ಲೆವೆಲನ್ನು ಅಲ್ಲಿ ಬ್ರೇಕ್ ಮಾಡೋದಿಲ್ಲ. ಒಂದು ಸ್ವಿಂಗ್ ಸಪೋರ್ಟ್ ಲೆವೆಲ್ ಹತ್ರ, ಈ ಸಪೋರ್ಟ್ ಝೋನ್ ಹತ್ರ ಒಂದು ಸಪೋರ್ಟನ್ನು ಪಡ್ಕೊಳ್ಳುತ್ತೆ. ಇದು ಏನಾಗಿತ್ತು? ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗಿತ್ತು. ಇಲ್ಲಿ ರೆಸಿಸ್ಟೆನ್ಸನ್ನು ಫೇಸ್ ಮಾಡುತ್ತೆ. ನೆಕ್ಸ್ಟ್ ಅಗೇನ್ ಒಂದು ಬ್ರೇಕ್ಔಟ್, ಒಂದು ಸ್ಟ್ರಾಂಗ್ ಮೂಮೆಂಟಮನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಆ ಝೋನ್ಗಿಂತ ಕೆಳಗಡೆನೇ ಟ್ರೇಡ್ ಆಗೋದಿಲ್ಲ, ಸ್ಟ್ರಾಂಗ್ ಆಗಿ ಬೇರಿಶ್ ಮೊಮೆಂಟಮನ್ನೇನು ಕೊಡೋದಿಲ್ಲ. ಇದೇ ರೀತಿ ಒಂದು ಕನ್ಸಾಲಿಡೇಷನ್ ರೀತಿಯ ಪ್ಯಾಟರ್ನ್, ಒಂದು ರೌಂಡ್ ರೀತಿಯ ಶೇಪನ್ನು ಕ್ರಿಯೇಟ್ ಮಾಡುತ್ತೆ. ಕ್ರಿಯೇಟ್ ಮಾಡಿ ಅಗೇನ್ ಈ ಪ್ರೀವಿಯಸ್ ರೆಸಿಸ್ಟೆನ್ಸ್ ಲೆವೆಲ್ ಏನಿತ್ತು, ಇಲ್ಲಿ ನೋಡಿ, ಎಕ್ಸಾಕ್ಟ್ಲಿ ಈ ರೆಸಿಸ್ಟೆನ್ಸ್ ಝೋನ್ ಹತ್ರ ರೆಸಿಸ್ಟೆನ್ಸನ್ನು ಪಡ್ಕೊಳ್ಳುತ್ತೆ. ನೆಕ್ಸ್ಟ್ ಅಗೇನ್ ಡೌನ್ ಬರುತ್ತೆ, ಒಂದು ಅಪ್ ಮೂವನ್ನು ಕೊಟ್ಕೊಂಡು ಇಲ್ಲಿ ಈ ಪ್ಯಾಟರ್ನನ್ನು ಬ್ರೇಕ್ಔಟ್ ಮಾಡುತ್ತೆ. ಪ್ರೀವಿಯಸ್ ರೆಸಿಸ್ಟೆನ್ಸ್ ಹತ್ರ ರೆಸಿಸ್ಟೆನ್ಸ್, ನೆಕ್ಸ್ಟ್ ಡೌನ್ ಬರುತ್ತೆ. ಡೌನ್ ಬಂದಾಗ ಈ ಪ್ರೀವಿಯಸ್ ಸ್ವಿಂಗ್ ಲೋ ಅನ್ನು ಬ್ರೇಕ್ ಮಾಡೋದಿಲ್ಲ ಅಥವಾ ಈ ಬೇಸನ್ನು ಬ್ರೇಕ್ ಮಾಡಲ್ಲ. ಅಗೇನ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಇಲ್ಲಿ ಅಗೇನ್ ಈ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡುತ್ತೆ. ಇಲ್ಲಿ ಕ್ಲಿಯರ್ ಆಗಿ ವಿಸಿಬಲ್ ಆಗ್ತಾದೆ. ಇಲ್ಲೊಂದು ರೌಂಡ್ ಕಪ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಅಗೇನ್ ಒಂದು ಹ್ಯಾಂಡ್ಲ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಹ್ಯಾಂಡ್ಲ್ ಅಗೇನ್ ಒಂದು ರೌಂಡ್ ಶೇಪಲ್ಲೇ ಇದೆ. ಇದು ಬೇರೆ ಯಾವ ಶೇಪಲ್ಲಿ ಇರ್ಬೋದು, ಬೇರೆ ರೆಕ್ಟ್ಯಾಂಗಲ್ ಪ್ಯಾಟರ್ನಲ್ಲಿ ಇರ್ಬೋದು ಅಥವಾ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಆಗಿರ್ಬೋದು, ಅದೊಂದು ಫಾಲಿಂಗ್ ಚಾನಲ್ ಪ್ಯಾಟರ್ನ್ ರೀತಿಯಲ್ಲಿ ಇರ್ಬೋದು. ಇಲ್ಲಿ ಅಗೇನ್ ಒಂದು ರೌಂಡ್ ರೀತಿಯ ಹ್ಯಾಂಡ್ಲನ್ನೇ ಕ್ರಿಯೇಟ್ ಮಾಡಿದೆ. ನೆಕ್ಸ್ಟ್ ಈ ಹ್ಯಾಂಡ್ಲನ್ನು ಕ್ರಿಯೇಟ್ ಮಾಡಿ ಇಲ್ಲಿ ಬ್ರೇಕ್ಔಟನ್ನು ಕೊಡುತ್ತೆ. ನೆಕ್ಸ್ಟ್ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡುತ್ತೆ. ಈ ರೀತಿ ಇಲ್ಲಿ ಬ್ರೇಕ್ಔಟನ್ನು ಕೊಟ್ಟಾಗ ಸ್ಟ್ರಾಂಗ್ ಇಲ್ಲಿ ಬ್ರೇಕ್ಔಟನ್ನು ಕೊಡುತ್ತೆ, ಕನ್ಸಾಲಿಡೇಷನ್ ಮಾಡುತ್ತೆ, ನೆಕ್ಸ್ಟ್ ಒಂದು ಅಪ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ. ಈ ರೀತಿ ಬ್ರೇಕ್ಔಟನ್ನು ಕೊಟ್ಟಾಗ ನಾವಿಲ್ಲಿ ಟ್ರೇಡನ್ನು ಎಂಟ್ರಿ ಆಗ್ಬೋದು. ಈ ಬ್ರೇಕ್ಔಟ್ ಝೋನ್ಗಿಂತ ಕೆಳಗಡೆ ಅಥವಾ ಈ ಸ್ವಿಂಗ್ ಲೋಕ್ಕಿಂತ, ಇಲ್ಲಿ ಸ್ಮಾಲ್ ಸ್ವಿಂಗ್ ಲೋ ಇತ್ತು ಅಂತ ಹೇಳಿದ್ರೆ ಈ ಸ್ವಿಂಗ್ ಲೋಕ್ಕಿಂತ ಕೆಳಗಡೆ ಒಂದು ಸ್ಟಾಪ್ ಲಾಸನ್ನು ಇಟ್ಕೊಂಡು ಟ್ರೇಡನ್ನು ಎಂಟ್ರಿ ಮಾಡ್ಬೋದು. ಮಿನಿಮಮ್ ಟಾರ್ಗೆಟ್ ಎಷ್ಟಾಗುತ್ತೆ? ಈ ಹ್ಯಾಂಡಲ್ನ ಡೆಪ್ತ್ ಎಷ್ಟಿದೆ? ಇಲ್ಲಿ ಮ್ಯಾಕ್ಸಿಮಮ್ ಡೆಪ್ತ್ ಇರುವಂಥದ್ದು ಇಷ್ಟು ದೊಡ್ಡದಾದ ಡೆಪ್ತ್ ಇರುತ್ತೆ. ಇಷ್ಟು ದೊಡ್ಡದಾದ ಪಾಯಿಂಟನ್ನು ನಾವು ಹೈಯರ್ ಲೆವೆಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಮಿನಿಮಮ್ ಆಗಿ. ಸೊ 1:1 ಟಾರ್ಗೆಟ್ ಬೇಕು ಅಂತೇಳಿದರೆ ಮಿನಿಮಮ್ ಇಷ್ಟು ಡೆಪ್ತ್, ಈ ಕಪ್ನ ಡೆಪ್ತ್ ಏನಿದೆ ಅಷ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ಈಸಿಯಾಗಿ ಅಚೀವ್ ಆಗಿದೆ. ನೆಕ್ಸ್ಟ್ ಕೂಡ ಪ್ರೈಸ್ ಒಂದು ಮೂವನ್ನು ಕೊಟ್ಟಿದೆ. ನೆಕ್ಸ್ಟ್ ನಾವೊಂದು ಟಾಟಾ ಪವರ್ನ ವೀಕ್ಲಿ ಚಾರ್ಟನ್ನು ನೋಡ್ತಾ ಇದ್ದೀವಿ. ಈ ವೀಕ್ಲಿ ಚಾರ್ಟಲ್ಲಿ ಒಂದು ಸ್ಟ್ರಾಂಗ್ ಆದ cup and handle pattern create ಆಗಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ಪ್ರೈಸ್ ಒಂದು ಫಸ್ಟ್ ರೆಸಿಸ್ಟೆನ್ಸನ್ನು ಫೇಸ್ ಮಾಡುತ್ತೆ, ಒಂದು ಸ್ಟ್ರಾಂಗ್ ಅಪ್ ಮೂವ್ ಆಗುತ್ತೆ. ಇಲ್ಲೊಂದು ರೆಸಿಸ್ಟೆನ್ಸನ್ನು ಫೇಸ್ ಮಾಡುತ್ತೆ. ಇದು ಸೆಕೆಂಡ್ ರೆಸಿಸ್ಟೆನ್ಸ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಒಂದು ಕಪ್ಪನ್ನು ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಅಗೈನ್ ಇಲ್ಲಿ ಅಗೈನ್ ಒಂದು ಹ್ಯಾಂಡಲ್ ರೀತಿಯ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ, ಒಂದು ಬ್ರೇಕ್ಔಟನ್ನು ಕೊಡುತ್ತೆ. ಇಲ್ಲಿ ನಾವು ವಾಲ್ಯೂಮನ್ನು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಕಪ್ ಕ್ರಿಯೇಟ್ ಆಗ್ತಿರುವಾಗ ವಾಲ್ಯೂಮ್ ತುಂಬ ಕಡಿಮೆ ಆಗಿದೆ. ಸೊ ಈ ಸ್ಟ್ರಾಂಗ್ ಅಪ್ ಇತ್ತು, ವಾಲ್ಯೂಮ್ ಜಾಸ್ತಿ ಇತ್ತು. ನೆಕ್ಸ್ಟ್ ಒಂದು ಕನ್ಸಾಲಿಡೇಷನ್ ಆಗ್ತಿದೆ ಅಥವಾ ಒಂದು ಕಪ್ ಕ್ರಿಯೇಟ್ ಆಗ್ತಿದೆ, ವಾಲ್ಯೂಮ್ ಅಗೈನ್ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬ್ರೇಕ್ಔಟ್ ಪಾಯಿಂಟಲ್ಲಿ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ಒಂದು ಸ್ಟ್ರಾಂಗ್ ವಾಲ್ಯೂಮ್ ಮುಖಾಂತರ ಬ್ರೇಕ್ಔಟನ್ನು ಕೊಡುತ್ತೆ. ಸೊ ಈ ರೀತಿ ಡೌನ್ ಬರ್ತಾ ಇರುವಾಗ ವಾಲ್ಯೂಮ್ ಕಡಿಮೆ ಆಗ್ತಿದೆ, ತುಂಬ ಏನು ಸ್ಟ್ರಾಂಗ್ ಡೌನ್ ಟ್ರೆಂಡ್ ಅಲ್ಲ ಅಂತ ಇದು ಸಜೆಸ್ಟ್ ಮಾಡ್ತಿದೆ. ಅದೇ ರೀತಿ ಇಲ್ಲೆಲ್ಲ ವಾಲ್ಯೂಮನ್ನು ನಾವು ನೋಡಿದಾಗ ಸ್ಟ್ರಾಂಗ್ ಅಪ್ ಮೂವನ್ನು ಕೊಡ್ತಾ ಇರುವಾಗ ವಾಲ್ಯೂಮ್ ಇಲ್ಲಿ ಜಾಸ್ತಿ ಆಗಿ ನೆಕ್ಸ್ಟ್ ಬ್ರೇಕ್ಔಟ್ ಆದಾಗ ಅಗೇನ್ ವಾಲ್ಯೂಮ್ ಪ್ರೀವಿಯಸ್ ಟ್ರೆಂಡ್ ರೀತಿಯಲ್ಲಿ ವಾಲ್ಯೂಮನ್ನು ಜಾಸ್ತಿ ಆಗಿದೆ. ನೆಕ್ಸ್ಟ್ ಒಂದು ಅಪ್ ಮೂವನ್ನು ಕೊಡ್ತಾ ಇದೆ. ಕರೆಂಟ್ಲಿ ಈ ಪ್ಯಾಟರ್ನಲ್ಲಿ ರನ್ನಿಂಗ್ ಇದೆ ಅಂತ ಹೇಳ್ಬೋದು. ಅಗೇನ್ ಇನ್ನೊಂದು ಚಾರ್ಟನ್ನು ನೋಡ್ತಾ ಇದೀವಿ, ಸೆರಾ ಸ್ಯಾನಿಟರಿ ವೇರ್ನ ಚಾರ್ಟನ್ನು ನೋಡ್ತಾ ಇದೀವಿ. ಇಲ್ಲಿ ಕೂಡ ಅಷ್ಟೊಂದು ಸ್ಟ್ರಾಂಗ್ ಅಪ್ ಮೂವ್ ಇತ್ತು, ಒಂದು ಸ್ಟ್ರಾಂಗ್ ಅಪ್ ಮೂವ್ ಒಂದು ರೆಸಿಸ್ಟೆನ್ಸನ್ನು ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ, ಒಂದು ಕಪ್ ರೀತಿಯ ಒಂದು ರೌಂಡ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಡೌನ್ ಬಂದಾಗ ಪ್ರೀವಿಯಸ್ ಸಪೋರ್ಟ್ ಲೆವೆಲ್ ಹತ್ರ ಒಂದು ಸಪೋರ್ಟನ್ನು ಪಡ್ಕೊಳ್ಳುತ್ತೆ. ನಾವಿಲ್ಲಿ ನೋಡ್ಬೋದು, ಇದು ಪ್ರೀವಿಯಸ್ ರೆಸಿಸ್ಟೆನ್ಸ್ ಆಗುತ್ತೆ, ಇದು ಬ್ರೇಕ್ಔಟ್ ಆಗುತ್ತೆ. ನೆಕ್ಸ್ಟ್ ಅಗೇನ್ ಅದು ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ. ಎಕ್ಸಾಕ್ಟ್ಲಿ ಅಲ್ಲಿ ಸಪೋರ್ಟ್ ಆಗಿ ವರ್ಕ್ ಆಗಿದೆ. ಅಗೇನ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಅಪ್ ಮೂವನ್ನು ಕೊಟ್ಕೊಂಡು ಪ್ರೀವಿಯಸ್ ರೆಸಿಸ್ಟೆನ್ಸ್ ಲೆವೆಲ್ ಏನಿದೆ ಆ ರೆಸಿಸ್ಟೆನ್ಸ್ ಲೆವೆಲ್ಗೆ ರೀಚ್ ಆಗುತ್ತೆ. ನೆಕ್ಸ್ಟ್ ಅಲ್ಲಿಂದ ಒಂದು ರೆಕ್ಟ್ಯಾಂಗಲ್ ಚಾನಲನ್ನು ಕ್ರಿಯೇಟ್ ಮಾಡುತ್ತೆ. ನಾವೆಲ್ಲ ನೋಡ್ಬೋದು, ಕನ್ಸಾಲಿಡೇಷನ್ ಮಾಡ್ಕೊಂಡು ರೆಕ್ಟ್ಯಾಂಗಲ್ ಚಾನಲ್ನ ಕ್ರಿಯೇಟ್ ಮಾಡುತ್ತೆ. ಆ ರೆಕ್ಟ್ಯಾಂಗಲ್ ಚಾನಲ್ನ ಬ್ರೇಕ್ಔಟನ್ನು ಮಾಡುತ್ತೆ. ನೆಕ್ಸ್ಟ್ ಫೈನಲಿ ಈ ಕಪ್ನ ರೆಸಿಸ್ಟೆನ್ಸ್ ಲೆವೆಲನ್ನು ಕ್ರಿಯೇಟ್ ಮಾಡುತ್ತೆ. ಇದನ್ನು ಕೂಡ ನೀವು ಈ ರೀತಿ ಪ್ಯಾಟರ್ನ್ ಅಂತಲೂ ಕೂಡ ಟ್ರೀಟ್ ಮಾಡ್ಬೋದು. ಬಟ್ ಇಲ್ಲಿ ರೆಕ್ಟ್ಯಾಂಗಲ್ ಕೂಡ ಕ್ರಿಯೇಟ್ ಆಗಿರೋದ್ರಿಂದ ಇದನ್ನು ಕೂಡ ಹ್ಯಾಂಡಲ್ ಅಂತ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ಈ ರೆಸಿಸ್ಟೆನ್ಸ್ ಪಾಯಿಂಟ್ ಏನಿದೆ, ಕಪ್ನ ರೆಸಿಸ್ಟೆನ್ಸ್ ಪಾಯಿಂಟ್ ಏನಿದೆ ಅದು ಬ್ರೇಕ್ಔಟ್ ಆದಾಗ ಟ್ರೇಡ್ ಇನಿಷಿಯೇಟ್ ಮಾಡಬೇಕಾಗತ್ತೆ. ಇಲ್ಲಿ ಕನ್ಸಾಲಿಡೇಷನ್ ಮಾಡುತ್ತೆ ರೆಸಿಸ್ಟೆನ್ಸ್, ನೆಕ್ಸ್ಟ್ ಇಲ್ಲಿ ಬ್ರೇಕ್ಔಟನ್ನು ಕೊಡುತ್ತೆ, ಒಂದು ಸ್ಟ್ರಾಂಗ್ ಮೂಮೆಂಟಮನ್ನು ಕೊಟ್ಕೊಂಡು ಬ್ರೇಕ್ಔಟನ್ನು ಕೊಡುತ್ತೆ. ಇಲ್ಲಿ ಕೂಡ ಅಷ್ಟೇ ಈ ಡೌನ್ ಮೂವ್ಗಳಲ್ಲಿ ವಾಲ್ಯೂಮ್ ಕಡಿಮೆ ಇದೆ, ಎಲ್ಲೆಲ್ಲ ಪಾಸಿಟಿವ್ ಮೂವನ್ನು ಕೊಡ್ತಾ ಇರುತ್ತೆ ಅಲ್ಲಿ ವಾಲ್ಯೂಮ್ ಜಾಸ್ತಿ ಬರ್ತಾ ಇರುವಂಥದ್ದು. ನೆಕ್ಸ್ಟ್ ಈ ಪ್ಯಾಟರ್ನ ಡೆಪ್ತ್ ಎಷ್ಟಿದೆ ಅಷ್ಟು ದೊಡ್ಡದಾದ ಟಾರ್ಗೆಟನ್ನು ನಾವಿಲ್ಲಿ ಬ್ರೇಕ್ಔಟ್ ಆದ ನಂತರ ಎಕ್ಸ್ಪೆಕ್ಟ್ ಮಾಡ್ಬೋದು ಮಿನಿಮಮ್ ಟಾರ್ಗೆಟ್ ಆಗಿ. ಇದು ಹೆಚ್ಚಾಗಿ ಒಂದು ಬುಲ್ಲಿಶ್ ಕಂಟಿನ್ಯೂಷನ್ ಪ್ಯಾಟರ್ನ್ ಇರೋದ್ರಿಂದ ಹೆಚ್ಚಾಗಿ ಬುಲ್ಲಿಶ್ ಮಾರ್ಕೆಟಲ್ಲಿ ಈ ಪ್ಯಾಟರ್ನನ್ನು ಐಡೆಂಟಿಫೈ ಮಾಡ್ಬೋದು. ಇನ್ ಕೇಸ್ ಬೇರಿಶ್ ಟ್ರೆಂಡಲ್ಲಿ ಕೂಡ ಇದು ಕ್ರಿಯೇಟ್ ಆಯಿತು ಅಂತೇಳಿ, ರಿವರ್ಸ್ ರೀತಿಯಲ್ಲಿ ಕ್ರಿಯೇಟ್ ಆಯಿತು ಅಂತೇಳಿ ಅಗೇನ್ ಬೇರಿಶ್ ಟ್ರೆಂಡೇ ಕಂಟಿನ್ಯೂ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈ ರೀತಿ ಪ್ರೈಸ್ ಡೌನ್ ಬರುತ್ತೆ, ಅಗೇನ್ ಒಂದು ಈ ರೀತಿ ಹ್ಯಾಂಡಲ್ ಕ್ರಿಯೇಟ್ ಆಗಿ ಒಂದು ಈ ಪ್ಯಾಟರ್ನ ಅಪೋಸಿಟ್ ರೀತಿಯಲ್ಲಿ ಕ್ರಿಯೇಟ್ ಆಯಿತು ಅಂತೇಳಿ ಅಗೇನ್ ಬೇರಿಶ್ ಮೊಮೆಂಟಮೇ ಕಂಟಿನ್ಯೂ ಆಗುತ್ತೆ. ನಾರ್ಮಲಿ ಈ ಪ್ಯಾಟರ್ನನ್ನು ನಾವು ಐಡೆಂಟಿಫೈ ಮಾಡೋದು ಅಥವಾ ಈ ಪ್ಯಾಟರ್ನ ಟ್ರೇಡ್ ಮಾಡುವಂಥದ್ದು ಒಂದು ಬುಲ್ಲಿಶ್ ಮಾರ್ಕೆಟಲ್ಲಿ ಅಥವಾ ಬುಲ್ಲಿಶ್ ಕಂಟಿನ್ಯೂಷನ್ ಪ್ಯಾಟರ್ನ್ ಆಗಿ ಟ್ರೀಟ್ ಮಾಡ್ತೀವಿ. ಇದು ಯಾವ ಟೈಮ್ ಫ್ರೇಮಲ್ಲಿ ಕೂಡ ವರ್ಕ್ ಆಗ್ಬೋದು, ವೀಕ್ಲಿ ಚಾರ್ಟಲ್ಲಿ, ಡೈಲಿ ಚಾರ್ಟಲ್ಲಿ ಅಥವಾ ಇಂಟರ್ಡೇ ಚಾರ್ಟಲ್ಲಿ. ಸೊ ಇದರ ಇಂಪ್ಲಿಕೇಶನ್ ಸೇಮ್ ಇರುತ್ತೆ. ಪ್ಯಾಟರ್ನ ಕಪ್ ಬ್ರೇಕ್ ಆದ ನಂತರ, ಕಪ್ನ ರೆಸಿಸ್ಟೆನ್ಸ್ ಬ್ರೇಕ್ ಆದ ನಂತರ ಇಲ್ಲಿ ನಾವು ಟ್ರೇಡನ್ನು ಇನಿಷಿಯೇಟ್ ಮಾಡ್ತೀವಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.